ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಗಾಂಧಿ ಚಿಂತನೆಯ ಪ್ರಸ್ತುತತೆಯ ಕುರಿತು ಒಂದು ಪ್ರಬಂಧ ಸ್ಪರ್ಧೆಯನ್ನು ಪ್ರಾಥಮಿಕ ಹಾಗೂ ಪ್ರೌಢ ಪದವಿ ಹಾಗೂ ಪದವಿ ಪೂರ್ವ ಎಲ್ಲ ಸರ್ಕಾರಿ ಅನುದಾನಿತ ಹಾಗೂ ಅನುದಾನ ರಹಿತ ಎಲ್ಲ ಶಾಲಾ ಶಿಕ್ಷಕರಿಗೆ ಒಂದು ಪ್ರಬಂಧ ಸ್ಪರ್ಧೆಯನ್ನು ಏರ್ಪಡಿಸಿದ್ದು, ಈ ಕುರಿತು ಒಂದು ಸುದ್ದಿಗೋಷ್ಠಿಯನ್ನು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ MS Nijguli ಹಾಗೂ ಬ್ಯಾಂಕ್ ಆಫ್ ಬರೋಡಾ ವ್ಯವಸ್ಥಾಪಕ ನಿರ್ದೇಶಕರಾದ ಹನುಮಂತರಾಯ ಬಿರಾದಾರ್ ಮತ್ತು ಯೋಗ ಗುರುಗಳಾದ RS Kotur ಮತ್ತು ಡಾಕ್ಟರ್ ಶ್ರೀಮತಿ SB Kambi ಇವರು ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿದರು. ಬನ್ನಿ ವೀಕ್ಷಿಸೋಣ.
ಗಾಂಧಿ ಚಿಂತನೆಯ ಪ್ರಸ್ತುತತೆ. ಬರುವ ಗಾಂಧಿ ಜಯಂತಿಯಂದು, ಅಂದರೆ ಅಕ್ಟೋಬರ್ 2 ಗಾಂಧಿ ಜಯಂತಿಯ ಅಂಗವಾಗಿ ರಾಮದುರ್ಗ ತಾಲೂಕಿನ ಎಲ್ಲ ಪ್ರಾಥಮಿಕ, ಪ್ರೌಢಶಿಕ್ಷಣ, ಪದವಿ ಪೂರ್ವ, ಪದವಿ ಕಾಲೇಜಿನ ಎಲ್ಲ ಸರಕಾರಿ ಅನುದಾನಿತ ಹಾಗೂ ಅನುದಾನ ರಹಿತ ಶಾಲೆಯ ಶಿಕ್ಷಕರಿಗಾಗಿ ಒಂದು ಪ್ರಬಂಧ ಸ್ಪರ್ಧೆಯನ್ನು ಏರ್ಪಡಿಸಿದ್ದು, ಇದು ಪ್ರಬಂಧವನ್ನು ಹೇಗೆ ಬರೆಯಬೇಕೆಂದರೆ A4 ಸೈಜಿನ 6 ಪುಟಗಳಿಗೆ ಮೀರದಂತೆ ಕನ್ನಡ, ಇಂಗ್ಲೀಷ್, ಹಿಂದಿ ಮಾಧ್ಯಮದಲ್ಲಿ ಪ್ರಬಂಧ ಬರೆದು ದಿನಾಂಕ 28/9/2024ರ ಒಳಗಾಗಿ ಶಾಸಕರ ಕ್ಷೇತ್ರ ಮಾದರಿ ಶಾಲೆ ನಂಬರ್ 4 ರಾಮದುರ್ಗದಲ್ಲಿ ಶ್ರೀ NA Sheikh ರವರ ಹತ್ತಿರ ಸಲ್ಲಿಸಬೇಕು. ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಪ್ರಥಮ ಬಹುಮಾನವಾಗಿ 10,000ವನ್ನು ಶ್ರೀ ಮಲ್ಲಿಕಾರ್ಜುನ್ ಮೋನೂರವರು ಕೊಟ್ಟಿರುತ್ತಾರೆ. ಹಾಗೆ ದ್ವಿತೀಯ ಬಹುಮಾನವಾಗಿ 6,000ವನ್ನು ಪರಶುರಾಮ್ ಯತ್ನಾಳ್ ಅವರು ನೀಡಿರುತ್ತಾರೆ. ಹಾಗೆ ತೃತೀಯ ಬಹುಮಾನವಾಗಿ 4,000ವನ್ನು ಶ್ರೀ ಅರವಿಂದ್ ಅಗೇದವರು ನೀಡಿರುತ್ತಾರೆ. ಪ್ರಬಂಧ ಸ್ಪರ್ಧೆಯಲ್ಲಿ ಪ್ರಶಸ್ತಿಯನ್ನು ಸಮಾರಂಭದ, ಅಂದರೆ ಅಕ್ಟೋಬರ್ 2ರಂದು ನಡೆಯುವ ಸಮಾರಂಭದಲ್ಲಿ ಪ್ರಶಸ್ತಿಗಳನ್ನು ನೀಡುತ್ತಾರೆ. ಈ ಸಮಾರಂಭದ ಅತಿಥಿಗಳಾಗಿ ಮಾನ್ಯ ಬಸವರಾಜ್ ಪಾಟೀಲ್ ಸೇಡಂ, ಮಾಜಿ ರಾಜ್ಯಸಭಾ ಸದಸ್ಯರು ಹಾಗೂ ಶ್ರೀ RT Balagar, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ರಾಮದುರ್ಗ ಮತ್ತು ಶ್ರೀ JC Sheelvant Math, ಕ್ಷೇತ್ರ ಸಮನ್ವಯ ಅಧಿಕಾರಿಗಳು ರಾಮದುರ್ಗ, ಶ್ರೀ MN Biradar, ಮುಖ್ಯಸ್ಥರು ಚಾಣಕ್ಯ ಕರಿಯರ್ ಅಕಾಡೆಮಿ ವಿಜಯಪುರ ಉಪಸ್ಥಿತರಿರುತ್ತಾರೆ ಎಂದು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಶ್ರೀ MS Nijguli ಹಾಗೂ ಪ್ರಧಾನ ಕಾರ್ಯದರ್ಶಿಗಳಾದ SV Patil ಹಾಗೂ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಬ್ಯಾಂಕ್ ಆಫ್ ಬರೋಡಾ ರಾಮದುರ್ಗ ಶಾಖೆಯ ವ್ಯವಸ್ಥಾಪಕರಾದ ಶ್ರೀ ಹನುಮಂತರಾಯ ಬಿರಾದಾರ್ ಹಾಗೂ SR Kotur ಮತ್ತು ಡಾಕ್ಟರ್ ಶ್ರೀಮತಿ SB ಕಂಬೀರವರು ತಿಳಿಸಿರುತ್ತಾರೆ. ಪ್ರಬಂಧ ಕಾರ್ಯಕ್ರಮಕ್ಕೆ ಸಹಕಾರವನ್ನು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ತಾಲೂಕಾ ಘಟಕ ರಾಮದುರ್ಗ ಇವರು ನೀಡಿರುತ್ತಾರೆ.
ನಿಲ್ತಾರೆ. ಆಮೇಲೆ ಇಡೀ ಜಗತ್ತಿನಾಗೆ ಹೆಣ್ಮಕ್ಳಿಗೆ ಫ್ರಂಟ್ ಲೈನ್ಗೆ ಅಂದ್ರೆ ಸಮಾಜದ ಮುಖ್ಯವಾಹಿನಿಯಾಗಿ ಬರ್ಬೇಕಾದ್ರೆ ಯಾರು ಎದೆಗಾರಿಕೆಯಿಂದ ಹೇಳುವಂತ ಒಂದು ಸನ್ನಿವೇಶ ಇದ್ದಿದ್ದಿಲ್ಲ. ಆಗಿನ ಕಾಲದಾಗೆ ಗಾಂಧೀಜಿ ಮಹಿಳೆಯರಿಗೆ ಹೆಚ್ಚು ಪ್ರಾತಿನಿಧ್ಯವನ್ನು ಕೊಟ್ಟು ಮಹಿಳಾ ಸಬಲೀಕರಣ ಆಗ್ಬೇಕಂತೇಳಿ ಭಾಳ ಒತ್ತಿ ಹೇಳಿದ ಒಬ್ಬ ಸಮಾಜ ಸುಧಾರಕ, ಶಿಕ್ಷಣ ಪ್ರೇಮಿ ಎಲ್ಲವಂತೂ ಹೇಳ್ಬೋದು ಗಾಂಧೀಜಿ. ಬಹಳಷ್ಟು ಜನರ ಕೊಡುಗೆನೂ ಇದೆ ಸ್ವಾತಂತ್ರ್ಯ ಹೋರಾಟ ಸಿಗಬೇಕಾದ್ರೆ. ಬಟ್ ಒಬ್ಬರು ಮುಂಚೂಣಿಯ ನೇತಾರನಾಗಿ ಇಡೀ ಜಗತ್ತಿಗೆ ರಾಷ್ಟ್ರಪಿತವಾಗಿ ಹೊರಹೊಮ್ಮಿದವರು ಮಹಾತ್ಮ ಗಾಂಧೀಜಿ. ಅದಕ್ಕೆ ತಮ್ಮೆಲ್ಲರ ಹತ್ರ ಒಂದು ವಿನಂತಿ ಏನಂದ್ರೆ, ಇದು ಅನ್ನು ಸ್ವಲ್ಪ ಜಾಸ್ತಿ ಜನಜಾಗೃತಿ ಮಾಡಬೇಕು. ಅಂದ್ರೆ ಕಲಿಸುವಂತ ಮೇಷ್ಟ್ರುಗಳು ಸಬಲೀಕರಣದಿದ್ದಾಗ ಮಕ್ಕಳಿಗೆ ಹೇಳಕ್ ಸಾಧ್ಯ ಇದೆ. ಅಂದ್ರೆ ನಮ್ಮ ಇತಿಹಾಸದ ಬಗ್ಗೆ, ಗಾಂಧೀಜಿ ಬಗ್ಗೆ ಚೆನ್ನಾಗಿ ಪಾಠದಲ್ಲಿ ಹೇಳ್ಕೊತ ಹೋದ್ರೆ ಆ ಮಕ್ಕಳು ಕೂಡ ಎಷ್ಟೇ ಪ್ರೇರಣೆಯಾಗಿ ಸಮಾಜದಲ್ಲಿ ಒಂದು ಒಳ್ಳೆಯ ಕಾರ್ಯ ನಡೆದ್ರಾಗ ಅವರು ಕೂಡ ಕೈ ಜೋಡಿಸ್ತಾರೆ ಅಂತೇಳಿ ನಮ್ಮದು ಭಾವನೆ ಇರೋ ಸಂಬಂಧ ಅದಕ್ಕೋಸ್ಕರ ನಾವು ಬೆಳಗ್ಗೆ ಮಾತಾಡಿದ್ವಿ. ಇವತ್ತು ಮೊನ್ನೆನೇ ಪ್ಲಾನ್ ಬಂದಿತ್ತು, ಹೋದ ಬಾರಿ ಶಾಪುರ್ದಾಗ ಮಾಡಿದ್ವು, ಅಲ್ಲಿ ಹೋಗಿ ಮಾಡೋದಕ್ಕಿಂತ ಹೆಚ್ಚಾಗಿ ಪ್ರತಿ ಬಾರಿ ಬೇರೆ ಬೇರೆ ಸ್ಥಳಗಳಲ್ಲಿ ಮಾಡಿದ್ರೆ ಅದು ನಾವು ಮುಂದಿನ ವರ್ಷ ಈ ಊರು ಬಿಟ್ಟು ಬೇರೆ ಊರಿಗೆ ಹೋಗ್ತೀವಿ ಟ್ರಾನ್ಸ್ಫರ್ ಆಗಿ, ಮತ್ತೆ ಯಾರೋ ಮಾಡೋರು ಮುಂದೆ ಬರಬೇಕು. ನನ್ನ ಫ್ರೆಂಡ್ಗೆ ಒಂದಿಬ್ಬರು ಮೂವರಿಗೆ ಫೋನ್ ಹಚ್ಚಿ ಹೇಳಿದಾಗ ಈ ಥರ ಸ್ಪಾನ್ಸರ್ ಕೊಡ್ಬೇಕಂತ ರಿಕ್ವೆಸ್ಟ್ ಮಾಡ್ಕೊಂಡಾಗ ಅವ್ರು ಒಂದೇ ಮಾತು ಹೇಳಿದ್ರು, ಅವ್ರು ಮಂತ್ಲಿ 5 ಲಕ್ಷ 6 ಲಕ್ಷ ಸ್ಯಾಲ್ರಿ ತಗೋತಾರೆ, ಪ್ರೈವೇಟ್ ಸೆಕ್ಟರ್ ಇದ್ದಾರೆ. ನೀವು ನಂಬ್ತಿರಲ್ಲ ಸರ್, ಅವ್ರು ಏನಂದ್ರು, ನಾವು ಆಗಿದ್ರು ಅಲ್ಲ, ಮೊದಲು ಮುಂಚೆ ಮಾತಾಡಕ್ ಬರ್ತಿದಿಲ್ಲ, ಆಮೇಲೆ ಬ್ಯಾರಿಸ್ಟರ್ ಓದಿ ಕೋರ್ಟಲ್ಲಿ ವಾದ ಮಾಡ್ಬೇಕಾದ್ರೆ ತಡವರಿಸಿ ಅಸಹ್ಯಕ್ಕೊಳಪಟ್ರು. ಆಮೇಲೆ ನಾನು ಯಾಕೆ ಒಳ್ಳೆ ಲಾಯರ್ ಆಗ್ಬಾರ್ದಂತ ಚಾಲೆಂಜ್ ಮಾಡಿದ್ರು. ಆಮೇಲೆ ಇಡೀ ದೇಶನೇ ತಿರುಗುವ ಹಾಗೆ ನೋಡುವಂತ ಒಬ್ಬ ವ್ಯಕ್ತಿಯಾಗಿ ನಿರ್ಮಾಣ ಆದ್ರು ಗಾಂಧೀಜಿ. ಅವರು ಕೂಡ ಒಬ್ಬರು ಶಿಕ್ಷಕರು. ಇಲ್ಲಿ ಮಹತ್ತರ ಇಬ್ಬರದು ಪಾತ್ರ ಬಹಳಷ್ಟು ಮುಖ್ಯ ಇದೆ. ಈ ಕಾರ್ಯಕ್ರಮ ಏನಾಗಬೇಕಂದ್ರೆ ಇಡೀ ರಾಜ್ಯಕ್ಕೆ ಮಾದರಿ ಆಗ್ಬೇಕು, ನನ್ನ ವಿನಂತಿ ಸರ್. ಆಮೇಲೆ ನಿಮ್ದೇ ಇಲ್ಲಿ ಸುರೇಬಾನು ಮತ್ತು ಮನಿಯಾಳದಲ್ಲಿ ಗಾಂಧಿ ಒಂದು ಚಿತಾಭಸ್ಮವನ್ನು ತಂದು ಹಾಕಿದ ಒಬ್ಬರು ಮಹಾತ್ಮರಿದ್ದಾರೆ. ಅದು ಪ್ರೋಗ್ರೆಸ್ ಆಗ್ತಾ ಇಲ್ಲ, ಅಷ್ಟಕ್ಕೆ ನಿಂತಿದೆ. ಅದಕ್ಕೆ ಸಂಬಂಧಪಟ್ಟಂತ ವ್ಯಕ್ತಿಗಳು ಬರ್ತಾರೆ. ಮತ್ತೆ ಯಾರು ಬಸವರಾಜ್ ಪಾಟೀಲ್ ಸೇಡಂ ಸರ್, ಅವರು ಪೊಲಿಟಿಷಿಯನ್ ಅಲ್ಲ, ಇವಾಗ ರಾಜಕೀಯ ಬಿಟ್ಟೆ ಸುಮಾರು ವರ್ಷ ಆಯ್ತು, 2004ರ ನಂತರ ಬಿಟ್ಟಿದ್ದಾರೆ. ಅಂಥವ್ರು ಬಂದಾಗ ಅವ್ರಿಗೆ ನೀವು ನಮ್ಮೂರಿನ ಪರವಾಗಿ, ನಾನು ನಿಮ್ಮೂರವ್ರು ಅಂತ ಹೇಳಕ್ ಇಷ್ಟಪಡ್ತೀನಿ, ಇಲ್ಲಿ ನೌಕರಿ ಮಾಡ್ತೀವಿ ಅಂದ್ರೆ ಇಲ್ಲಿ ಅವ್ರಿಗೆ ವಿನಂತಿ ಮಾಡಿದಾಗ ಅವ್ರು ಏನೋ ಒಂದು ಕಣ್ ತೆರೆಸ್ಬೋದು, ಈ ಥರ ಗಾಂಧಿ ಇದು ಇಲ್ಲಿದೆ, ಏನೋ ಮಾಡ್ಬೋದು ಅಂತೇಳಿ. ಅದಕ್ಕೆ ನಿಮ್ಮದು ಕೂಡ ಸಹಕಾರ ಇರಲಿ. ಆಮೇಲೆ ರಾಮದುರ್ಗದ ಕಾರ್ಯಕ್ರಮ ಎಲ್ಲ ಊರುಗಳಿಗೆ, ಎಲ್ಲ ನಗರಗಳಿಗೆ ಇದು ಒಂದು ಪ್ರೇರಣೆ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ತಿಳಿಸುತ್ತಾ, ಇಲ್ಲಿವರೆಗೆ ನಮಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲ ಪತ್ರಿಕಾ ಮಾಧ್ಯಮದ ಹಿರಿಯರಿಗೆ ಹಾಗೂ ವೇದಿಕೆ ಮೇಲಿರುವ ಎಲ್ಲ ಹಿರಿಯರಿಗೆ ವಂದಿಸುತ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.